ಮಂಗಳೂರಿನ ಲೇಡಿಹಿಲ್ ಮಣ್ಣಗುಡ್ಡೆ ರಸ್ತೆ ಮತ್ತು ಕೆಪಿಟಿಯ ವಿಮಾನ ನಿಲ್ದಾಣ ರಸ್ತೆಯ ಬದಿಯಲ್ಲಿ ಅನಧಿಕೃತವಾಗಿ ನಿರ್ಮಿಸಲಾಗಿದ್ದ ಬೀದಿ ಬದಿ ಅಂಗಡಿ, ಫಾಸ್ಟ್ ಫುಡ್ ಗಾಡಿಗಳನ್ನು ಮಂಗಳೂರು ಮಹಾನಗರ ಪಾಲಿಕೆ ವತಿಯಿಂದ ಸೋಮವಾರ ಟೈಗರ್ ಕಾರ್ಯಾಚರಣೆ ಮೂಲಕ ತೆರವುಗೊಳಿಸಲಾಯಿತು. ಮೊದಲಿಗೆ ಲೇಡಿಹಿಲ್ನಿಂದ ಮಣ್ಣಗುಡ್ಡೆ ರಸ್ತೆಯ ಬದಿಯಲ್ಲಿದ್ದ ಬಳಿ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಅಂಗಡಿಗಳನ್ನು ಬೀದಿ ಬದಿಯಿಂದ ತೆರವುಗೊಳಿಸಲಾಯಿತು. ಈ ವೇಳೆ ಕಾರ್ಯಾಚರಣೆಗೆ ಅಡ್ಡಿಪಡಿಸಿದ ನಾಲ್ವರನ್ನು ಪೊಲೀಸರು ವಶಕ್ಕೆ ಪಡೆದು ಠಾಣೆಗೆ ಕರೆದೊಯ್ದರು. ಬೀದಿ ಬದಿ ವ್ಯಾಪಾರ ಮಾಡುವವರು ಹೆಚ್ಚಾಗಿ ಹೊರ ಜಿಲ್ಲೆಯಿಂದ ಬಂದವರೇ ಜಾಸ್ತಿ. ಇವರಿಗೆ ವ್ಯಾಪಾರ ಮಾಡಲು ಇಲ್ಲಿನವರೇ ಹೆಚ್ಚಾಗಿ ನಾಲ್ಕರಿಂದ ಐದು ಗೂಡಂಗಡಿ ಹೊಂದಿದ್ದು ಅದನ್ನು ಬಾಡಿಗೆಗೆ ಕೊಟ್ಟು ರಾತ್ರಿ ಹೊತ್ತು ಬಂದು ಬಾಡಿಗೆ ಪಡೆದುಕೊಳ್ಳುತ್ತಾರೆ. ಈ ವೇಳೆ ಮಾತನಾಡಿದ ಪಾಲಿಕೆ ವಲಯ ಆಯುಕ್ತೆ ರೇಖಾ ಜಯಶೆಟ್ಟಿ ಅವರು, ಬೀದಿ ಬದಿ ವ್ಯಾಪಾರಿಗಳಿಗೆ ತಳ್ಳುಗಾಡಿಯಲ್ಲಿ ಮಾರಾಟ ಮಾಡಲು ಅಥವಾ ತಲೆಯಲ್ಲಿ ಹೊತ್ತುಕೊಂಡು ಹೋಗಿ ಮಾರಾಟ ಮಾಡಲು ಮಾತ್ರ ಅವಕಾಶವಿದೆ. ಒಂದೇ ಕಡೆಯಲ್ಲಿ ನಿಂತು ಮಾರಾಟ ಮಾಡಲು ಅವಕಾಶವಿಲ್ಲ. ಲೇಡಿಹಿಲ್ ಮತ್ತು ಕೆಪಿಟಿಯಲ್ಲಿ ಕಾರ್ಯಾಚರಣೆ ನಡೆಸಲಾಗಿದ್ದು, ಮುಂದಿನ ದಿನಗಳಲ್ಲಿ ನಗರದ ಇತರೆಡೆಯಲ್ಲೂ ಕಾರ್ಯಾಚರಣೆ ನಡೆಸಲಾಗುವುದು ಎಂದರು.
ವ್ಯಾಪಾರ ಮಾಡ್ತಾ ಇದ್ದಾರೆ. ನಮ್ಮ ಬೀದಿ ಬದಿ ವ್ಯಾಪಾರಸ್ಥರಿಗೆ ಒಂದು I D card ಹೇಗೆ ಹೇಗೆ ಕೊಟ್ಟಿದ್ದೇವೆ ಅಂದರೆ ತಲೆಯಲ್ಲಿ ಹೊರ್ಕೊಂಡು ಹೋಗ್ಲಿಕ್ಕೆ ಮತ್ತು ತಲ್ ಅವರ ಏನು ವ್ಯಾಪಾರ ಮಾಡುವಂಥ ಸಾಮಗ್ರಿಯನ್ನು ಒಂದು ಗಾಡಿಯಲ್ಲಿ ಇಟ್ಟು ತಳ್ಳಿಕೊಂಡು ಹೋಗಿ ವ್ಯಾಪಾರ ಮಾಡಲಿಕ್ಕೆ ಅವಕಾಶ ಇರುವುದು. ಆದರೆ ಈಗ ಏನಾಗಿದೆ ಅಂದರೆ ಅವರು ಪರ್ಮನೆಂಟ್ ಶೆಲ್ಟರ್ ಮಾಡಿ ಅಲ್ಲೇ ಅವರು ಎಲ್ಲ ಟಲ್ಪರೆಲ್ಲ ಹಾಕಿ ನಿರಂತರ ವ್ಯಾಪಾರ ಮಾಡುವುದರಿಂದ ಸಾರ್ವಜನಿಕರಿಗೆ, ಫುಟ್ಪಾತ್ನವರಿಗೆ ಭಾಳ, ಫುಟ್ಪಾತ್ ನಡ್ಕೊಂಡು ಹೋಗುವವರಿಗೆ ಭಾಳ ತೊಂದರೆ ಆಗ್ತಾ ಇತ್ತು. ಅದಲ್ಲದೆ ಸ್ಟೇಡಿಯಮ್ಗೆ ಬರುವಂಥ ಪ್ರತಿಯೊಂದು ನಮ್ಮ ಕ್ರೀಡಾಳುಗಳಿಗೆ ಕೂಡ ಪಾರ್ಕಿಂಗ್ ಆಗ್ಬೋದು, ಈ ಥರ ಎಲ್ಲ ವಿಚಾರಕ್ಕೂ ಅಲ್ಲಿ ಸಮಸ್ಯೆ ಆಗ್ತಾ ಇತ್ತು. ಪ್ರತಿನಿತ್ಯ ದೂರುಗಳು ಬರ್ತಾ ಇತ್ತು.
Bonda, fast food, juice, panipuri, omelette ಅಂಗಡಿಗಳನ್ನು ತೆರವುಗೊಳಿಸಲಾಯಿತು. ಕೆಲ ಅಂಗಡಿಗಳನ್ನು ಜೆಸಿಬಿ ಮೂಲಕ ಪುಡಿ ಮಾಡಿ ಪಚ್ಚನಾಡಿಗೆ ಸಾಗಿಸಲಾಯಿತು. ಮಹಾನಗರ ಪಾಲಿಕೆ ಆರೋಗ್ಯಾಧಿಕಾರಿ ಡಾಕ್ಟರ್ ಮಂಜಯ್ಯ ಶೆಟ್ಟಿ, ವಿಜಯ್, ಕಂದಾಯ ವಿಭಾಗದ ಅಧಿಕಾರಿಗಳು ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ್ದರು. D C P B P Dinesh Kumar, A C P Dhanya Naik ಸ್ಥಳದಲ್ಲಿದ್ದರು. ಬರ್ಕೆ, ಕದ್ರಿ ಠಾಣೆ ಪೊಲೀಸರು ಉಪಸ್ಥಿತರಿದ್ದು ಭದ್ರತೆ ಒದಗಿಸಿದರು.
ಬಡವರಿಗೆ ಅನ್ಯಾಯ ಮಾಡ್ತಾರೆ.